ಶ್ರೀ ಮಲಕಾರಿ ಸಿದ್ದೇಶ್ವರ ಜಾತ್ರೆಯ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿದ ಕಮಿಟಿಯ ಸದ್ಭಕ್ತರು. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಅಲಕನೂರು ಯಲ್ಪಾರಟ್ಟಿ ಬಂಗಲೆ ಹತ್ತಿರ ಇರುವ ಶ್ರೀ ಮಲಕಾರಿ ಸಿದ್ದೇಶ್ವರ ದೇವಸ್ಥಾನದ 17ನೇ ವರ್ಷದ ಜಾತ್ರೆಯ ಆಮಂತ್ರಣ ಪತ್ರಿಕೆಯನ್ನು ಪೂಜಿಸಿ ಬಿಡುಗಡೆಗೊಳಿಸಿದರು. ಜಾತ್ರೆಯು ದಿನಾಂಕ 28-5-2025ರಂದು ಸಾಯಂಕಾಲ 4 ಗಂಟೆಗೆ ಕರಿ ಕಟ್ಟುವ ಮೂಲಕ ಜಾತ್ರೆಗೆ ಅದ್ದೂರಿಯಾಗಿ ಚಾಲನೆ ನೀಡಲಾಗುವುದು. ದಿನಾಂಕ 29-5-2025ರಂದು ಸಾಯಂಕಾಲ 5 ಗಂಟೆಗೆ ಕರಿ ಹರಿಯುವ ಮೂಲಕ ಜಾತ್ರೆಯು ಸಂಪನ್ನಗೊಳ್ಳುತ್ತದೆ ಎಂದು ಜಾತ್ರಾ ಕಮಿಟಿಯ ಸದಸ್ಯರು ನಮ್ಮ ವಾಹಿನಿಗೆ ಮಾಹಿತಿಯನ್ನು ಸುರೇಶ್ ಪೂಜಾರಿ ನೀಡಿದರು. ಜಾತ್ರೆ ನಿಮಿತ್ತವಾಗಿ ಕವಲಗುಡ್ಡದ ಸಿದ್ಧಶ್ರೀ ಅಮರೇಶ್ವರ ಮಹಾರಾಜರು ಆಗಮಿಸಲಿದ್ದು, ಜಾತ್ರೆಯ ಉದ್ಘಾಟಕರಾಗಿ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರು ವಹಿಸಿಕೊಳ್ಳಲಿದ್ದಾರೆ ಎಂದು ದೇವಸ್ಥಾನದ ಕಾರ್ಯದರ್ಶಿ ಸಿದ್ದರಾಮ್ ಶಿರಗಾಮೆ ತಿಳಿಸಿದರು. ಈ ಸಮಯದಲ್ಲಿ ಅರ್ಚಕರಾದ ವಸಂತ್ ಒಡೆಯರ್, ಯಲ್ಲಪ್ಪ ಒಡೆಯರ್, ಮಾರುತಿ ಒಡೆಯರ್, ಮಲಕಾರಿ ಒಡೆಯರ್, ಕರಿಯಪ್ಪ ಶಿರಗಾವೆ, ಮುತ್ತು ಬೆಕ್ಕೇರಿ, ಲಘುಮಣ್ಣ ಚಳ್ಳಿಕೆರಿ, ಕರೆಪ್ಪ ಕರಿಗಾರ್, ಪ್ರಕಾಶ್ ಬೆಕ್ಕೇರಿ, ರಾಯಪ್ಪ ಪೂಜಾರಿ, ಶ್ರೀಶೈಲ್ ಶಿರಗಾವೆ, ರಾಮಪ್ಪ ಪೂಜಾರಿ ಸೇರಿದಂತೆ ಮಲಕಾರಿ ಸಿದ್ದೇಶ್ವರ ದೇವಸ್ಥಾನದ ಸಕಲ ಸದ್ಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತ್ ಸನ್ನಕಿನವರ್, UK first news, Raibag.
ಈ ಕಡೆ ನೋಡ್ರಿ ಎಲ್ಲರೂ.
ಹಂಗೆ ಬೇಡ್ರ, ಬಿಡ್ರಿ ಅದನ್ನ. ಕೆಳಗೆ ಕೆಳಗೆ ಕೆಳಗೆ. ಅದು ಕೈ ಬರಂಗಿಲ್ಲ ರೀ ಮ್ಯಾಲಿಂದ.
ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕೊತ್ತಲಕೆರೆ ಗ್ರಾಮದ ಶ್ರೀ ಮಲ್ಕಾರ ಸಿದ್ದೇಶ್ವರ ಜಾತ್ರೆ ಮಹೋತ್ಸವ ಇವತ್ತು ಜಾರತ್ ಬಿಡುಗಡೆ ಟೈಮ. ಪ್ರಪ್ರಥಮ ಬಾರಿಗೆ ಈ ಮಲ್ಕಾರ ಸಿದ್ದೇಶ್ವರ ದೇವಸ್ಥಾನ ಹೆಂಗಿತ್ತಪ್ಪ ಅಂದ್ರೆ ಅಗದಿ ಚಿಕ್ಕದಾಗಿತ್ತು. ಒಂದು ಟೈಮ್ಗೆ ಬರಗಾಲ ಬಿದ್ದಿತ್ತು. ಆ ಟೈಮ್ಗೆ ಎಲ್ಲರೂ ಇಲ್ಲಿ ಗ್ರಾಮದ ಹಿರಿಯರು ಕೂಡಿಕೊಂಡು ನಿನ್ನ ಹೆಸರು ಅಂಬ್ಲಿ ಕಿಚಡಿ ಮಾಡ್ತೀಪ್ಪ, ನಮ್ಮ ಮಳೆ ಕೊಡೊಂದು ಕಾಲಕ್ಕೆ ಆ ವರ್ಷ ಸಾಕಷ್ಟು ಮಳೆ ಕೊಟ್ಟು ಇನ್ನೂವರೆಗೆ ಈ ಮಲ್ಕಾರ ಸಿದ್ದೇಶ್ವರ ದೇವಸ್ಥಾನ ಜಾತ್ರೆ ಎಂದು ನೇಮಿಸ್ತೀವಲ್ಲೋ ಅವತ್ತಿನ ಹಿಡ್ಕೊಂಡು ಪ್ರಪ್ರಥಮ ಬಾರಿಗೆ ಮಳೆ ಹಾಕೋದು ಬಂದತಿ. ಇದು 17ನೇ ಜಾತ್ರೆ ಮಹೋತ್ಸವ. ಈ ವರ್ಷ ವಿಶೇಷ ಇಲ್ಲಿ ಗ್ರಾಮಸ್ಥರು ಅಲಕ್ನೂರು ಮತ್ತು ಯಲ್ಪಾರಟ್ಟಿ ಸುತ್ತಮುತ್ತಲಿನ ಗ್ರಾಮಸ್ಥರು ಏನು ಕೇಳ್ಕೊಂಡ್ರಪ್ಪ ಅಂದ್ರೆ, ನೀವು ಅಷ್ಟೇ ಹಸ್ರ ಹಬ್ಬ ಮಾಡ್ತೀರಿ, ಈ ಸಲ ಬೇಡ, ಚೇಂಜಸ್ ಮಾಡೋಣ ತಿಳ್ಕೊಂಡು ಚಿಕ್ಕೋಡಿ ತಾಲೂಕದ ಕೇರೂರು ಗ್ರಾಮದ ಮಲ್ಕಾರ ಸಿದ್ದೇಶ್ವರು ಆಗ ಯಲ್ಪಾರಟ್ಟಿಯ ಮತ್ತು ಕೆಂಬಲಾಪುರದ ಅರಣ್ಯ ಸಿದ್ದೇಶ್ವರನ್ನ ಕರೆಸಿ ಜರ ದೊಡ್ಡದ ಜಾತ್ರೆ ಮಾಡೋಣ ತಿಳ್ಕೊಂಡಾಗ ಎಲ್ಲರೂ ಗ್ರಾಮಸ್ಥರು ಮತ್ತು ಹಿರಿಯರು ಕೂಡಿಕೊಂಡು ಒಪ್ಪಿಗೆ ಕೊಟ್ಟಾಗ ಈ ಸಲ ದೊಡ್ಡ ಜಾತ್ರೆಯನ್ನು ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ದೆವು. ಮತ್ತು ಇದೇ ತಿಂಗಳು 28, 29 ಕಾರ್ಯಕ್ರಮ ಮಲ್ಕಾಸಿದ್ದೇಶ್ವರ ದೇವಸ್ಥಾನ ಕೇರೂರದಿಂದ ಆಗಮಿಸ್ತದ. ಸಂಜೆ 4 ಗಂಟೆಗೆ, 28ನೇ ತಾರೀಕು ಸಂಜೆ 4 ಗಂಟೆಗೆ ಕರಿ ಕಟ್ಟಿ 29ನೇ ತಾರೀಕು ಕರಿ ಹರಿದುವ ಜಾತ್ರೆಯನ್ನು ಮುಕ್ತಾಯ ಮಾಡ್ತೀವಿ.
ಜಾತ್ರೆ ನಿಮಿತ್ತ
ಇಟ್ಕೊಂಡಿದ್ವಿ ರೀ. ಮುಗಿದ ತಕ್ಷಣ ಮರುದಿನ 29ನೇ ತಾರೀಕು ಕುದುರೆ ಷರತ್ತು ಮತ್ತು ಗಾಡಿ ಷರತ್ತನ್ನು ಹಮ್ಮಿಕೊಂಡಿದ್ವಿ.
ಈ ಜಾತ್ರೆಗೆ ಯಾರು ರಾಜಕೀಯ ಮುಖಂಡರೇನೋ ಬರ್ತಾ ಇದ್ದಾರೆ?
ರಾಜಕೀಯ ಮುಖಂಡರು ಶಾಸಕರು ಬರ್ತಾರೆ.
ಮತ್ತೆ ಯಾರು ಆಹ್ವಾನ?
ಯಾರಿಗಿಲ್ಲ, ಶಾಸಕರು ಅಮರೇಶ್ವರ, ಕೋಲ್ಗುಂಡದ ಅಮರೇಶ್ವರ ಮಹಾರಾಜರು ಬರ್ತಾರೆ.
ಎಷ್ಟು ಜನ ಬರುವ ನಿರೀಕ್ಷೆ ಇದೆ?
ಇಲ್ಲಿ ಒಂದು 5-6 ಸಾವಿರ, 10,000 ಜನ ಕೂಡೋ ನಿರೀಕ್ಷೆ ಐತೆ. ಸುತ್ತಮುತ್ತ ಎಲ್ಲ ಗ್ರಾಮಸ್ಥರು ಕೊಡ್ತಾರೆ.
ತಮ್ಮ ಹೆಸರು?
ಸುರೇಶ್ ಪೂಜಾರಿ ಐತೆ.
ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಕೊತ್ತಲಕೇರಿ ಅಲಕ್ನೂರು ಗ್ರಾಮದ ಶ್ರೀ ಮಲಕಾರಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವನ ಈ ಸಲ ಹಮ್ಮಿಕೊಳ್ಳಲಾಗಿದೆ. 17ನೇ ಜಾತ್ರಾ ಮಹೋತ್ಸವ ಮತ್ತು ವಿಶೇಷ ಕಾರ್ಯಕ್ರಮಗಳು ಏನಪ್ಪ ಅಂದ್ರೆ, 28/5/2025ರಂದು ಸಾಯಂಕಾಲ ಶ್ರೀ ಕೇರೂರು ಮಲಕಾರಿ ಸಿದ್ದೇಶ್ವರ ದೇವರ ಪಲ್ಲಕ್ಕಿ ಆಗಮಿಸ್ತದ. ಆ ಮಲಕಾರ ಸಿದ್ಧ ಮತ್ತು ಕಮಲಾಪುರ ಯಲ್ಪರಟ್ಟಿ ಅರಣ್ಯ ಸಿದ್ದೇಶ್ವರ ಪಲ್ಲಕ್ಕಿಗಳ ಕರಿ ಕಟ್ಟುವ ಕಾರ್ಯಕ್ರಮ. ಅದು ಮುಗಿದ ನಂತರ ಅದೇ ದಿವಸ ರಾತ್ರಿ 7 ಗಂಟೆಗೆ ಡೊಳ್ಳು ಬಾರಿಸಿ ನಾಣ್ಯ ಸರಿಸುವ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದೆ. 29/5/2025ರಂದು ಗುರುವಾರ ದಿವಸ ಮುಂಜಾನೆ 7 ಗಂಟೆಗೆ ಜೋಡು ಕುದುರೆಯ ಗಾಡಿ ಸೆರೆತನ್ನು ಹಮ್ಮಿಕೊಳ್ಳಲಾಗಿದೆ. ಜೋಡು ಕುದುರೆ ಗಾಡಿ ಸೆರೆತ ಮುಗಿದ ನಂತರ ಜೋಡಿ ಎತ್ತಿನ ಗಾಡಿ ಸೆರೆತನ ಹಮ್ಮಿಕೊಳ್ಳಲಾಗಿದೆ. ಅದೇ ದಿವಸ ಸಾಯಂಕಾಲದವರೆಗೆ ಅನುಭವದ ಡೊಳ್ಳಿನ ಪದಗಳನ್ನು ಹಮ್ಮಿಕೊಳ್ಳಲಾಗಿದೆ. ಆದ ಕಾರಣ ಎಲ್ಲ ಸದ್ಭಕ್ತರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಶೋಭೆ ತರಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿಗಳನ್ನು ನಾವು ಬೇಡಿಕೊಳ್ತೀವಿ.
ತಮ್ಮ ಹೆಸರು?
ನಮ್ಮ ಹೆಸರು ಸಿದ್ದರಾಮ ಸಿರಗಾವಿ ಅಂತ.